ಡ್ಯಾಡ್, ಶಿವಲಿಂಗ ಎಲ್ಲೋಯ್ತು?
ಅಲ್ಲ, ಶಿವಲಿಂಗನೇ ಇಲ್ಲ ಅಂದ್ಮೇಲೆ ಆ ಹುಡುಗಿನ ನಾವು ಹೇಗೆ ಕಂಡಿಡಿಯೋದು?
ಡ್ಯಾಡ್, ಶಿವಲಿಂಗ ಇಲ್ಲಿಂದ ಎಲ್ಲಿ ಹೋಗೋಕ್ ಸಾಧ್ಯ?
ಎಲ್ಲೂ ಇಲ್ಲ. ಆ ಶಿವಲಿಂಗನ ಯಾರು ಇಲ್ಲಿಂದ ತಗೊಂಡೋಗೋಕ್ಕಾಗಲ್ಲ.
ನನಗೆ ಅರ್ಥ ಆಗ್ತಿಲ್ಲ, ಯಾರು ಅದನ್ನ ತೆಗಿಯಕ್ಕಾಗಲ್ಲ, ಅದು ಎಲ್ಲೂ ಹೋಗೋದಿಲ್ಲ ಅಂದ್ರೆ ಅದೇನ್ ಮಿಸ್ಟರ್ ಇಂಡಿಯಾ ಆಗೋಯ್ತಾ ನಮಗ್ ಕಾಣ್ದೇ ಇರೋ ಹಾಗೆ?
ಶಿವಲಿಂಗ ಇಲ್ಲಿಲ್ಲ ಅಂತ ಅಂದ್ರೆ ಅದರ ಅರ್ಥ ಶಿವನೇ ಅದನ್ನ ಬಚ್ಚಿಟ್ಟಿರ್ಬೇಕು.
ಶಿವನೇ ಬಚ್ಚಿಟ್ಟಿದಾನ? ಅಲ್ಲ, ಬಚ್ಚಿಟ್ಬಿಟ್ರು ಅಂದ್ರೆ ಮಹಾಶಿವಲಿಂಗದ ಮಹಾ ಮಂಗಳಾರತಿನ ನಾವು ಹೇಗ್ ಮಾಡಕ್ಕಾಗತ್ತೆ ಸಾನ್ವಿ?
ಮಹಾಶಿವರಾತ್ರಿ ಪೂಜೆನೇ ಆಗ್ಲಿಲ್ಲ ಅಂದ್ರೆ ಆಗ ನಮ್ಗ ಆ ಹುಡುಗಿ ಬಗ್ಗೆ ಹೇಗ್ ಗೊತ್ತಾಗುತ್ತೆ ಡ್ಯಾಡ್?
ಅಂದ್ರೆ ರೇವಾ ವಂಶಿದ್ರೆ ನಿಮ್ ಹತ್ರ ಬೇರೆ ಏನು ದಾರಿನೇ ಇಲ್ವಾ ಆ ಶಿವಲಿಂಗನ ವಾಪಸ್ ತರೋಕೆ?
ಇಲ್ಲ, ಪಾರಸ ಶಿವಲಿಂಗನ ವಾಪಸ್ ತರೋ ವಿಧಾನ ನನಗೆ ಗೊತ್ತಿಲ್ಲ. ಮತ್ತೆ ಇದೆಲ್ಲ ಪಾಸಿಬಲ್ ಇದೆಯೋ ಇಲ್ಲೋ ಗೊತ್ತಿಲ್ಲ.
ನಿಮಗ್ ಗೊತ್ತಿಲ್ವಾ? ನಿಮಗ್ ಗೊತ್ತಿಲ್ಲ ಅಂತಂದ್ರೆ ಇನ್ಯಾರಿಗ್ ಗೊತ್ತು?
ದಿವ್ಯಾಗೆ.